ಸರ್.
ಯಾರಿಗೆ ಫೋನ್ ಮಾಡಿದ್ದು?
ಹಾಂ ಸರ್, ಇವರು ಇವರು ಸರ್ ಸುನಿಲ್.
ಕ್ಯಾಶ್ ಬುಕ್ ನೋಡಬೇಕು ಅಂತ ಯಾರು ಫೋನ್ ಮಾಡಿದ್ದು? ಸುನಿಲ್ಲ, ಏನಂತೆ?
ಏನೋ ಗೊತ್ತಿಲ್ಲ ಸರ್, ಪಾಸ್ಶೀಟು ಕ್ಯಾಶ್ ಬುಕ್ ಎಲ್ಲ ಡೀಟೇಲ್ಸ್ ತ ಇಟ್ಕೊಳ್ರಿ ಬರ್ತೀನಿ ಅಂತಂದರು.
ಹಾಂ ಹ್ಞೂ
ಐದು ಕೋಟಿ ಇದು ಬಂದತೆ ಅಂತ ಹೇಳಿದ್ರು ಸರ್ ಅವ್ರು. ಐದು ಕೋಟಿ ಬಂದತೆ ಅಂದ್ರೆ ಸರ್ ಇವರು.
ಹಾಂ
ಐದು ಕೋಟಿ ಇದು ಬಂದತೆ ಅಂದ್ರೆ ಸರ್ ಇವರು.
ಯಾರು?
ಹಾಂ ಮೇಡಮ್, ಎರಡು ಕೋಟಿ ಎರಡು ಕೋಟಿ ರಾತ್ರಿ ಬರೋದಿತ್ತಲ್ಲ ಸರ್, ಬಂತಂದು ಸರ್.
ಐದು ಕೋಟಿ ಬಂದಂದ?
ಅಲ್ಲ ಸರ್, ಏನು ಅರ್ಥನೇ ಆಗ್ತಾಯಿಲ್ಲ ಸರ್ ಇವ್ರದ್ದು.
ಅದೇ ಬಿಲ್ಗಳದು ಇದು ಪೇಮೆಂಟ್ ಮಾಡಿರ್ತೀವಿ ಅಂತ ಇರುತ್ತೆ ಅಷ್ಟೇ.
ಅದ್ರದ್ದು ಇರ್ಬೇಕು ಸರ್, ಅದಲ್ಲ ಸರ್, ಇವ್ರದ್ದು ಮೆಕೆಂಟಿ ನಾಗರಾಜ್ ಅವ್ರ ಕಡೆಯವ್ರದ್ದು ಇವ್ರದ್ದು ಅದೇ ಮಾಡಿದ್ದಾರೆ ಸರ್.
ಹ್ಞೂ ಮಾಡಿದಾರಲ್ಲ.
ಅಲ್ಲ, ಮುಂದೆ ಮಾಡ್ತಾರಂತ ಏನು ಗ್ಯಾರಂಟಿ ಅಂತ.
ಏನು ಗ್ಯಾರಂಟಿ ಅಂದರೆ ಕಾಯೋದೇ ಗ್ಯಾರಂಟಿ ಅಷ್ಟೇ. ಏನು ಮಾಡೋಕ್ಕಾಗುತ್ತೆ?
ಅವ್ರು ಯಾರದಾರ ಸರ್ ಕಾಂಟ್ಯಾಕ್ಟಲ್ಲಿ ಈಗ ನಿಮ್ಮ ಕಾಂಟ್ಯಾಕ್ಟಲ್ಲಿ ಸರ್?
ಹಾಂ, ಅದೇ ಅವನು ನಾಗರಾಜ್ ಅವ್ರ ಬೊಮ್ಮೈದ.
ಯಾವನ್ ಸರ್ ಅವನು? ನಾನು ಅವತ್ತೇ ಹೇಳಿದೆ ಸರ್, ಬೇಡ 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 ಇದು ಅಂತಂದು.
ಯಾರಿಗೆ ಹೇಳಿದ್ರಿ?
ಅಲ್ಲ ಸರ್, ಅದು ಹಿಂಗೆ ಈ ಸುಳೆ ಮಕ್ಕಳು ಬಂದ್ರಲ್ಲ.
ಇಷ್ಟ ನಾವು ಅದನ್ನು ಹೇಳಲೇಬಾರ್ದು.
ಅಲ್ಲ ಸರ್, ನಾವು ನೀವು ಅದೇ
ಮಿನಿಸ್ಟರ್ ಆಫೀಸಿಂದ ಹೇಳಿದರು, ನಾಗರಾಜ್ ಅವ್ರ ಕಡೆಯಿಂದ ಪ್ರೆಷರ್ ಬಂತು, ನಾವು ಆಯಿತು ಅಂತ ನಾವು ಎಲ್ಲ ಅಕೌಂಟ್ ಇದ್ದಿದ್ದ ಅಕೌಂಟ್ನ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಕೊಟ್ಟಿವಿ.
ಅಲ್ಲ ಸರ್, ಕರೆಕ್ಟು. ಆದರೆ ನಾವು ಅಲ್ಲ ನಾವು ನೀವು ಒಂದೇ.
ಒಂದೇ ಮಾತಲ್ಲಿ ಇರಬೇಕು, ಒಂದೇ ಮಾತಲ್ಲಿರಬೇಕು. ನಾವೇ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಫೇಕ್ ಸಿಗ್ನೇಚರ್ಸ್ ಅನ್ನೋದು ನಿಜನಾ?
ಹೌದು ಸರ್, ನಿಜ ಸರ್.
ಫೇಕ್ ಫೇಕ್ ಸಿಗ್ನೇಚರ್ಸ್ ಮಾಡಿದ್ದಾರೆ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ಬುಕ್ ಕೊಟ್ಟಿದ್ದಾರೆ, ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ, ಹೌದಲ್ವಾ?
ಹ್ಞೂ ಸರ್.
ದುಡ್ಡು ಬಂದ ಮೇಲೆ ಅದ್ರ ಮೇಲೆ ಆ್ಯಕ್ಷನ್ ಏನು ಬೇಕೋ ತಗೋಣ.
ಅಲ್ಲ ಸರ್, ಈ ದುಡ್ಡು ಏನು ಬ್ಯಾಂಕ್ನವ್ರು ಪ್ರಾಬ್ಲಮ್?
ಬೈಟು ಕಾಪಿ ಕೊಡಿ.
ಹಾಂ, ದುಡ್ಡು ಬ್ಯಾಂಕ್ನವ್ರ ಪ್ರಾಬ್ಲಮ್ ಆಗುತ್ತಂತ ಸರ್. ಅದು
ಏನು
ಬ್ಯಾಂಕ್ನವರು ಈಗ ಕೇಸ್ ಮಾಡ್ತಾವಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡ್ತಾರೆ ಅವರು ಅಂತ.
ಈಗ ಅಧ್ಯಕ್ಷರಿಗೆ ಹೇಳೋದ ಬೇಡವಾ ಅಂತ?
ಇಲ್ಲ ಸರ್, ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತ ನಾನು.
ಏ ಹೇಳಿದ್ರೆ ದೊಡ್ಡ ರಾದ್ಧಾಂತ ಮಾಡಾಕ್ತಾರೆ. ಈಗ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸ ಬಿಡೋಣ. ಇವತ್ತು ಒಂದು ದಿವಸ ಇವ್ರನ್ನ ಮ್ಯಾನೇಜ್ ಮಾಡಿ ಕಳಿಸಿ.
ಹ್ಞೂ ಸರ್.
ಇವನ್ನ ಅವನಿಗೂ ಅಷ್ಟೇ, ಆಯ್ತಪ್ಪ ಎಲ್ಲ ಪ್ರಿಂಟಿಗೆ ಕೇಳಿದ್ದೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ.
ಹ್ಞೂ ಸರ್.
ಆಮೇಲೆ ಇನ್ನೊಂದು ನಿಮ್ಗೆ ಏನು ಅಂತಂದರೆ, ಏನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅದು ಇದೆ, ಅದನ್ನು ಕಂಪ್ಲೀಟ್ ತೋರಿಸ್ದೇನೆ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ವಾ?
ಇಲ್ಲ ಸರ್, ಅದು ಹೆಂಗೆ ಮ್ಯಾನೇಜ್ ಮಾಡೋಕ್ಕಾಗತ್ತೆ?
ಅಕೌಂಟೇ ತೋರಿಸ್ದಿರಾ?
ಹ್ಞೂ ಸರ್.
ಅಕೌಂಟೇ ತೋರಿಸಲ್ಲ,
ಅಲ್ಲ ಸರ್, ಇದೆಲ್ಲ ಗೊತ್ತಾಗುತ್ತಲ್ಲ ಸರ್ ಎಲ್ಲರಿಗೂ.
ಗೊತ್ತಾಗ್ದಿರಾ? ಫಾರ್ ಎಕ್ಸಾಂಪಲ್ ಗೊತ್ತಾಗಲ್ಲ ಅಂದ್ಕೊಳ್ಳಿ, ಇವಾಗ ಏನು ಅಮೌಂಟ್.